ಶ್ರೀ ವೆಂಕಟೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲಿನಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಚಿಂತಾಮಣಿ ನಗರದ ಕೂಗಳತೆಯ ದೂರದಲ್ಲಿರುವ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರತಕ್ಕಂಥ ಮುರುಗಮಲ್ಲ ರಸ್ತೆಯಲ್ಲಿರ್ತಕ್ಕಂಥ ಕರಿಯಪಲ್ಲಿ ಗ್ರಾಮದಲ್ಲಿರುವ ಶ್ರೀ ವೆಂಕಟೇಶ್ವರ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವರ್ಷದ ನೂತನ ಕ್ಯಾಲೆಂಡರನ್ನು ಶಾಲೆಯ ಕಾರ್ಯದರ್ಶಿಯಾದ ರಮೇಶ್ ಕುಮಾರ್ ಅವರು ಬಿಡುಗಡೆ ಮಾಡಿ ಸಮಸ್ತ ಜನತೆಗೆ ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಶ್ರೀ ವೆಂಕಟೇಶ್ವರ ಇಂಗ್ಲೀಷ್ ಮೀಡಿಯಂ ಶಾಲೆ ಹಾಗೂ ವೇಮಗಲ್ನಲ್ಲಿರುವ the excellent ಎರಡೂ ಶಾಲೆಗಳನ್ನು ನಾನು ನಡೆಸುತ್ತಿದ್ದು, ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದ್ದು, ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವೂ ಸಹ ಪಡೆದುಕೊಂಡಿದ್ದು, ಉನ್ನತ ಉದ್ಯೋಗಗಳಲ್ಲೂ ಸಹ ಅಲಂಕರಿಸಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವರ್ಷದಿಂದ ಲೂಡೋ ಮಾದರಿಯ ಶಿಕ್ಷಣವನ್ನು ಸಹ ಈ ಒಂದು ಶಾಲೆಗಳಲ್ಲಿ ಪರಿಚಯ ಮಾಡುತ್ತಿದ್ದು, ಉತ್ತಮ ಕೌಶಲ್ಯ ಆಧಾರಿತ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನಾವು ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಮತ್ತು ಆರ್ ಕೆ ಎನ್ ಕನ್ಸ್ಟ್ರಕ್ಷನ್ ಮೂಲಕ ನೂತನ ಶೈಲಿಯ ಅತ್ಯಾಧುನಿಕ ರೀತಿಯಲ್ಲಿ ಕಟ್ಟಡಗಳನ್ನು ನಾವು ನಿರ್ಮಾಣ ಮಾಡಿಕೊಡಲಾಗುತ್ತಿದ್ದು, ಈಗಾಗಲೇ ಚಿಂತಾಮಣಿ, ಕೋಲಾರ, ವೇಮಗಲ್ ಸೇರಿದಂತೆ ವಿವಿಧ ಕಡೆ ಕನ್ಸ್ಟ್ರಕ್ಷನ್ಗಳನ್ನು ಸಹ ನಡೆಸಿದ್ದೀವಿ. ಹಾಗಾಗಿ ನಮ್ಮ ಬಳಿ ಯಾರೇ ಸಾಮಾನ್ಯವಾಗಿರ್ತಕ್ಕಂಥವರು ಸಹ ಸಂಪರ್ಕಿಸಿದರೂ ಸಹ ಅವರಿಗೆ ಬಜೆಟ್ಗೆ ಅನುಕೂಲವಾಗುವ ರೀತಿಯಲ್ಲೂ ಸಹ ಕಟ್ಟಡಗಳನ್ನು ನಿರ್ಮಿಸಿಕೊಡಲು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ತಾಲೂಕಿನ ಎಲ್ಲ ಕುಟುಂಬಗಳಿಗೂ ಸಹ ಈ ಸಂದರ್ಭದಲ್ಲಿ ಉತ್ತಮ ಜೀವನ, ಆರೋಗ್ಯ, ಸುಖ, ಸಂಪತ್ತು ನೀಡಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿಯಿಂದ ಆರ್ಥಿಕವಾಗಿ ಎಲ್ಲ ಕುಟುಂಬಗಳು ಸಮೃದ್ಧಿಯಿಂದ ಶಾಂತಿ ನೆಮ್ಮದಿಯಿಂದ ಅಭಿವೃದ್ಧಿ ಕಾಣಲಿ ಎಂದು ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸುತ್ತೇನೆಂದು ತಿಳಿಸಿದರು.
ನಮಸ್ಕಾರಗಳು. ಇವತ್ತು ಈ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಶ್ರೀ ವೆಂಕಟೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ಕರಿಯಪ್ಪಲ್ಲಿ, ಚಿಂತಾಮಣಿ ತಾಲೂಕಲ್ಲಿದೆ. ನಮ್ಮ ಶಾಲೆಯಲ್ಲಿ ಕ್ರಿಕೆಟ್ ಅಕಾಡೆಮಿ ಇದು ನಡೀತಾ ಇದೆ. ಮತ್ತು ನಮ್ಮ ಶಾಲೆಯಲ್ಲಿ L K G, U K ಜಿಯಿಂದ ಕ್ರೀಡಾ ಆ್ಯಕ್ಟಿವಿಟೀಸ್ ಎಲ್ಲ ಈ- ಈ ವರ್ಷದಿಂದ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮದು ಇನ್ನೊಂದು ಶಾಲೆ ವೇಮಗಲ್ಲಲ್ಲಿ ಎಕ್ಸಲೆಂಟ್ ಇಂಗ್ಲೀಷ್ ಶಾಲೆ ನಡೀತಾ ಇದೆ. ಅಲ್ಲೂ ಕ್ರೀಡಾ ಇದೆ ಮತ್ತು ಮಕ್ಕಳು ಒನ್ ಟು ಟೆಂತ್ವರೆಗೂ ಕ್ಲಾಸಸ್ ನಡೀತಾ ಇದೆ. ಮತ್ತು R K N constru engineers and constructions ನಮ್ಮ ಕನ್ಸ್ಟ್ರಕ್ಷನ್ ಕಂಪನಿ ಇದೆ. ಅದರಲ್ಲಿ ಕನ್ಸ್ಟ್ರಕ್ಷನ್ಸು ಇಲ್ಲಿ ಚಿಂತಾಮಣಿಯಲ್ಲಿ ನಡೀತಾ ಇದೆ, ಕೋಲಾರ, ವೇಮಗಲ್ಲು ಈ ಕಡೆ ಎಲ್ಲ ನಡೀತಾ ಇದೆ. ಈ ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಾನು ಆ, ನಾಡಿನ ಸಮಸ್ತ ಜನರಿಗೆ ಒಳ್ಳೆಯದು ಬಯಸ್ತಾ, ನಾಡಿನ ಮಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.